ಕುಳ ಕುಳ ಅಲ್ಲ ಎತ್ತಗೋದ ಕುಳ ಕುಳ ಕಿಡಕ ಕಿಡಕ. ಓ ಅಣ್ಣ ಬಾ ಬಾ, ಟೀ ಮಾಡ್ಬೇಕಾಯ್ತದೆ ಬಣ್ಣ ಬಾ, ಊಟ ಮಾಡುವಂತೆ. ಅಯ್ಯ ಊಟ ಗೀಟ ಏನು ಬೇಡಕತೆ ಅಲ್ಲ ಕನ್ಕುಳ, ನಂಬಿದ್ಕೆ ಸರಿಯಾಗಿ ಮಾಡ್ದೆ ಅಂತ ತಕೋ, ಕೊಟ್ಬಿಡ್ತೀನಿ ಅಂತ ಅಂದೆ. ಇನ್ನೂ ಕೊಡ್ನೂ ಇಲ್ಲ ಏನೂ ಇಲ್ಲ. ಹೋದ್ ತಿಂಗಳಯ್ಯ ಅಸ್ಲು ಗಿಸ್ಲು ಎಲ್ಲ ಕೊಟ್ಬಿಡ್ತೀನಿ ಅಂದೆ ನೀನು. ದುಡ್ಡು ಇಲ್ಲ ಅಸ್ಲು ಇಲ್ಲ ಏನೂ ಇಲ್ಲ. ಏನು ಕತೆ ಕುಳ ನಿಂದು? ನಂಬಿ ಕೊಟ್ಟಿದ್ಕೆ ಕೊಟ್ಟವ್ರದೇ ತಪ್ಪ ಹೇಳು ಕುಳ. ಏ ಅಣ್ಣ ಬೇಜಾರು ಮಾಡ್ಕೋಬೇಡ ಕಣಣ್ಣ, ನಿನಗೆ ಗೊತ್ತಲ್ಲ ಏನೇನಾದ್ರು ಕತೆಗಳು ಅಂತ. ಕೊಟ್ಟನು ಅಣ್ಣ, ನಾನೇ ಹೋದ ತಿಂಗಳು ಕೊಡಬೇಕು ಅಂದ್ಕೊಂಡೆ, ನಾನು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬಿಟ್ಟೆ. ಆಮೇಲೆ ಕಿವುಡಮ್ಮ ಕಿವುಡಮ್ಮನ ಬೇರೆ ಏನೇನೋ ಕತೆ ಆಯಿತು ನಿಮಗೆ ಗೊತ್ತಲ್ಲ. ಕೊಟ್ಟನು ಅಣ್ಣ, ಒಸಿ ಹೆಂಗೋ ಒಂದು ಸ್ವಲ್ಪ ದಿವಸ ಅಡ್ಜಸ್ಟ್ ಮಾಡ್ಕಣ, ಕೊಡ್ತೀನಂತೆ. ಅಲ್ಲ ಕೊಟ್ಟು ಇಸ್ಕೊತಿಲ್ವ ನಾನು, ಏನೋ ಕಷ್ಟ ಹಿಂಗೆ ಆಗೋಯ್ತು. ಏನು ಮಡಿಕೊಳಕ್ಕಿಲ್ಲ ಕಣಣ್ಣ, ಆದಷ್ಟು ಜಲ್ದಿಯ ನಿನಗೆ ಏರ್ಪಾಡು ಮಾಡ್ತೀವಿ, ಅದನ್ನೇ ನೋಡ್ತಾವನಿ ಹೆಂಗೆ ಏರ್ಪಾಡು ಮಾಡೋದು ಅಂತ. ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ನಿನಗೆ ಏರ್ಪಾಡು ಮಾಡ್ತೀನಿ. ನನಗೆ ಒಸಿ ಬೇಜಾರಾಗಲಿಲ್ಲ, ಹೆಂಗಪ್ಪ ಹೋಗಿ ಹೇಳೋದು ಅಣ್ಣನಿಗೆ ಕೊಡ್ತೀನಿ ಅಂತ ಬೇರೆ ಅಂದ್ಬಿಟ್ಟೆ ಅಂದ್ಬಿಟ್ಟು ಭಾರಿ ಬೇಜಾರಾಗೋಯ್ತು. ಏನು ಮಾಡೋದಣ್ಣ ಪರಿಸ್ಥಿತಿ. ಕೊಡ್ತೀನಿ ಅಣ್ಣ, ತಲೆಗೆಲ್ಲ ಕೆಡ್ಸ್ಕೊಬೇಡಿ, ಇರಿ ಅಣ್ಣ, ಇನ್ನೊಂದು ಒಂದು ಇನ್ನೊಂದು ತಿಂಗಳು ಇನ್ನೊಂದು ತಿಂಗಳು ಎರಡು ತಿಂಗಳಷ್ಟು ಅವಕಾಶ ಕೊಟ್ಬಿಡೋಣ. ಹಿಂಗಾರು ಮಾಡಿ ಸಾಲನ ಸೋಲೋಣ. ಇದು ಹೊಲದ ಮೇಲೆ ಲೋನ್ ಬರ್ಕ ಹಾಕೀನಿ, ಹೊಲದ ಮೇಲೆ ಇದು ತಗೊಳ್ಳೋದ ಸಾಲ್ವ ಅಂದ್ಬಿಟ್ಟು ಬ್ಯಾಂಕಲ್ಲಿ ಇನ್ನೂ ಸ್ವಲ್ಪ ದಿವಸ ಆಯ್ತದೆ ಅಣ್ಣ, ಕೊಟ್ಟನಂತೆ. ನೋಡ್ಕೂಡ ಅದನ್ನ ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ವಾಯ್ದಿ ಮೇಲೆ ವಾಯ್ದಿ ಮಾತ್ರ ಹೇಳ್ಕೊಂಡು ಬರಬೇಡ ನೀನು. ಈಗ ನನಗೆ ಅರ್ಜೆಂಟ್ ಅದಲ್ಲ ದುಡ್ಡು, ಏನು ಮಾಡನೆ? ನಾನು ಎರಡು ತಿಂಗಳು ಗಂಟೆ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗದ? ನನಗೆ ಹೇಳ್ಬಿಟ್ಟೆ ಕೊಟ್ಟಿದ್ದೆ ತಾನೆ, ಕೊಡಬೇಕು ಸರಿಯಾದ ಟೈಮ್ ಕೊಟ್ಬಿಡ್ಬೇಕು, ಹಂಗಾರೆ ಕೊಡ್ತೀನಿ, ಇಲ್ಲ ಅಂದರೆ ನಂಗೆ ದುಡ್ಡು ಬೇಕು ಅಂತ. ನಾನು ಸಾಲ ಪಾಲ ಎಲ್ಲ ಮಾಡ್ಕೊಂಡಿನಿ, ಅಲ್ಲಿ ಗಂಟ ಬಡ್ಡಿ ಬರಲಿ ಅಂತ ನೀನು ದುಡ್ಡು ಕೊಟ್ರೆ ನೀನು ಹಾಂ ಹಿಂಗೆ ಮಾಡ್ತಿದ್ದೆಲ್ಲ ಕುಳ್ಳ. ಏ ನನಗೆ ಅದೆಲ್ಲ ಗೊತ್ತಿಲ್ಲಪ್ಪ, ಸುಮ್ಮನೆ ಜಗಳ ಕಾಲ ಆಡೋಕ್ಕೂ ನನಗೂ ಇಷ್ಟ ಇಲ್ಲ ನಿನ್ನ ಜೊತೆಗೆ. ಆಗ್ಲಿಂದ ಚೆನ್ನಾಗಿ ವ್ಯವಹಾರ ಮಾಡ್ಕೊ ಬಂದಿದ್ದಿ, ಹಂಗನ್ಬಿಟ್ಟು ನನಗೂ ಭಾರಿ ಸಮಸ್ಯೆಗಳವೆ, ಸುಮ್ಮನೆ ಇರೋಕ್ಕೂ ಆಯ್ತಿಲ್ಲ. ವಾಯ್ದಿ ಪಾಯ್ದಿ ಹೇಳ್ಬೇಡ, ಇನ್ನೊಂದು ಮೂರು ದಿವಸ ಟೈಮ್ ಕೊಡ್ತೀನಿ, ಹೆಂಗಾರು ಮಾಡಿ ನಾನು ದುಡ್ಡು ಕಾಸು ಅರೇಂಜ್ ಮಾಡಿ ಕೊಟ್ಬಿಡಪ್ಪ ನೀನು. ಸುಮ್ಮನೆ ಆಗ್ಲಿಂದ ಒಳ್ಳೇದು ಅನ್ಸ್ಕೊ ಬಂದಿದ್ದಿ, ಸುಮ್ಮನೆ ಜಗಳ ಕಾಲ ಏನು ಬೇಡ, ಯಾತಕ್ಕೆ ಅವೆಲ್ಲವ. ಹೆಂಗಾರು ದುಡ್ಡು ಅರೇಂಜ್ ಮಾಡಿಬಿಟ್ಟು ಕೊಟ್ಬಿಡು, ನನಗೂ ಬೇಡ ಜಗಳ ನಿನಗೂ ಬೇಡ. ಹೆಂಗೆ ಕೊಟ್ಟಿದ್ದೀವಿ ಹೆಂಗೆ ಇಸ್ಕೊಂಡಿದ್ದಿ ಹಂಗೆ ವಾಪಸ್ ತಂದು ಕೊಟ್ಬಿಡು, ನಿನಗೂ ಚೆನ್ನಾಗಿರ್ತದೆ ನನಗೂ ಚೆನ್ನಾಗಿರ್ತದೆ, ಕಷ್ಟ ಸುಖಕ್ಕೂ ಬೇಕಾಯ್ತದೆ. ಅದು ಬಿಟ್ಬಿಟ್ಟು ಜಗಳ ಕಾಲ ಎಲ್ಲ ಆಡ್ತಾ ನಿಂತ್ಕೊಳ್ಳೋಕ್ಕೂ ನನಗೂ ಇಷ್ಟ ಇಲ್ಲ ನಿನ್ನ ಜೊತೆ. ಬೇರೆಯವರು ಇದೇ ಜಾಗದಲ್ಲಿ ಇದ್ದಿದ್ರೆ ಕತೆನೇ ಬೇರೆ ಇರೋದು. ಏನೋ ಕುಳ್ಳ ನಂಬಿಕೆ ಇಸ್ತಾ ಉಳಿಸ್ಕೊತಾನೆ ಅನ್ಕೊಂಡು ನಾನು ತಿಳ್ಕೊಂಡಿದ್ದೆ, ನೀನುವೇ ಹಂಗೆ ಮಾಡ್ಬಿಟ್ಟೆ ತಕೋ. ಬತ್ತಾನೆ ಬತ್ತಾನೆ ಅಂತ ನೋಡಿದೆ, ಬರ್ನೂ ಇಲ್ಲ ಏನೂ ಇಲ್ವಲ್ಲ ನೀನು. ಅಣ್ಣ ಮೊನ್ನೆ ದಿವಸ ಬಂದಿದ್ನಲ್ಲ ಅಣ್ಣ, ನೀವೆಲ್ಲ ಊರಿಗೆ ಹೋಗಿದ್ರಂತಲ್ಲ, ಮೊನ್ನೆ ದಿವಸ ಬಂದಿದ್ದೆ, ನಿಮ್ಮ ಸೊಸೆ ಏನೋ ಇದ್ರು, ಕೇಳಿದ್ಕೆ ಊರಿಗೆ ಹೋಗೋರೆ ಕಣಣ್ಣ ಅಂತ ಅಂದರು. ಬಂದಿದ್ದೆ ಕಣಣ್ಣ, ಹೇಳ್ಬಿಡೋದು ಅದನ್ನೇ ಅಂತ ಬಂದಿದ್ದ, ಯಾರು ಹೇಳಲಿಲ್ಲ ಮನೇಲಿ. ಸರಿ ಕತೆ, ಯಾವಾಗ ದುಡ್ಡು ಕೊಟ್ಟು? ಇನ್ನೊಂದು ಮೂರು ದಿವಸ ಬರೋಣ, ಆ ದುಡ್ಡು ಕಾಸೆಲ್ಲ ಅರೇಂಜ್ ಮಾಡ್ಬಿಡು. ಬೇಕಾದ್ರೆ ಒಂದು ತಿಂಗಳು ಎರಡು ತಿಂಗಳು ಬಡ್ಡಿ ಹೋದ್ರೆ ಹೋಗ್ಲಿ, ಸಿಕ್ಕಿಲ್ಲ ದುಡ್ಡನ್ನಾರು ಅರೇಂಜ್ ಮಾಡ್ಕೊಟ್ಬಿಡಪ್ಪ. ನನಗೂ ಭಾರಿ ಕಷ್ಟ ಅವೇ, ನಾನು ಸಾಲ ಗೀಲ ಎಲ್ಲ ತೀರಿಸ್ಬೇಕು. ಅದು ಒಂದನೇ ಮದ್ಗಿದ್ವಿ ಎಲ್ಲವೇ ಎಲ್ಲನೂ ನಮಗೂ ಕಷ್ಟ ಇರೋಕ್ಕಿಲ್ವಾ, ಕಷ್ಟ ಅವನೇ ಅಂದ್ಬಿಟ್ಟು ಕುಳ್ಳ ಅವನೇ ಅಂದ್ಬಿಟ್ಟು ನಾನು ಕೊಟ್ಟೆ. ಈಗಪ್ಪ ಹಿಂಗೆ ಮಾತ್ರ ಮಾಡೋಕೆ ಹೋಗ್ಬೇಡ, ಇನ್ನೊಂದು ಮೂರು ದಿವಸ ಕೊಟ್ಬಿಡು, ಇಲ್ಲಾಂದ್ರೆ ಮೇಲೆ ಗಲಾಟೆನೇ ಮಾಡ್ಬಿಡ್ತೀನಿ. ಇವತ್ತಿನ ಸಮಾಧಾನದಿಂದ ಹೇಳ್ಬಿಟ್ಟು ಹೋಗಿವ್ನಿ. ಎಲ್ಲ ನಿಂದ ಅಮ್ಮಯ್ಯ ಅಂತೀನಿ ಕಣಣ್ಣ, ಹಿಂಗೆಲ್ಲ ಮಾತಾಡೋಕೆ ಹೋಗ್ಬೇಡ.
ಕೊಡ್ತೀನಿ ಅಣ್ಣ, ಒಂದು ಎರಡು ತಿಂಗಳು ಟೈಮ್ ಕೊಡೋಣ. ಲೋನು ಬರ್ತಾಕಿವಿ ಕಣಣ್ಣ, ಇನ್ನೂ ಆಗಿಲ್ಲ. ಆದ ತಕ್ಷಣ ನಿನಗೆ ಮೊದಲು ಕೊಟ್ಬಿಡ್ತೀನಿ ಕಣಣ್ಣ. ನಿಂದ ಅಮ್ಮಯ್ಯ ಕಣಣ್ಣ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ. ಈಗ ಏಕಾಏಕಿ ಎಲ್ಲಿ ಉಡ್ಸೋಣ ಅಣ್ಣ ದುಡ್ಡ? ಮೂರು ದಿವ್ಸಕ್ಕಂದ್ರೆ ಒಂದು ಐವತ್ತು ಸಾವಿರ ಏನು ಕಡಿಮೆ ಅಣ್ಣ, ಐದು ಹತ್ತು ಸಾವಿರ ಆಗಿರೇ ಬೇಕಾದ್ರೆ ಹೆಂಗೋ ಒಂದು ದಿವ್ಸ ಕೊಟ್ಬಿಡ್ಬೋದಾಗಿತ್ತು. ಎಲ್ಲಣ್ಣ ಇನ್ನೂ ಯಾರನ್ನೂ ಕೇಳ್ಕೊಂಡಿಲ್ಲ, ಏನೂ ಇಲ್ಲ. ಕೊನೆ ಪಕ್ಷ ಒಂದು ತಿಂಗಳಾರು ಕೊಡೋಣ, ಏನಾದ್ರು ಮಾಡ್ತೀನಿ ನೋಡ್ಕೊಳ್ಳ. ನಾನು ಆಗಲೇ ಹೇಳಿಲ್ವಾ, ವಾಯ್ದಿ ಗೀದಿ ಕೇಳ್ಬೇಡ ಕಣಪ್ಪ ನಿಂದ ಅಮ್ಮಯ್ಯ. ಬೇಕಾದ್ರೆ ನಿನ್ನ ಕಾಲ್ಗೆ ಬಿದ್ದುಬಿಡ್ತೀನಿ, ವಾಯ್ದಿ ಮಾತ್ರ ಕೇಳಕ್ಕೆ ಬರ್ಬೇಡ. ನನಗೆ ಭಾರಿ ಕಷ್ಟಗಳವೆ, ಅದರಲ್ಲಿ ನಿಮ್ಮ ವಾಯ್ದಿ ಪಾಯ್ದಿನೆಲ್ಲ ಕೇಳ್ಕೊಂಡು ನಿಂತ್ಕೊಳಕ್ಕಾಯ್ತಿಲ್ಲ. ಏನಣ್ಣ ಮಾತಾಡ್ತಾ ಇದ್ದಿ? ದುಡ್ಡು ಕೊಟ್ಬಿಟ್ಟು ನೀನೇ ಕಾಲು ಬಿದ್ದೀಯಾ? ಏ ಬಿಡ್ತೋಲು ಹೋಗ್ಲಿ. ಸರಿ ಬಣ್ಣ, ಊಟ ಮಾಡು ಬಾ, ಹುಸಿನಾರು ಊಟ ಮಾಡು. ಬೇಡ ಬೇಡ ಕನ್ಕೂಡ, ಊಟನೂ ಬೇಡ ಏನು ಬೇಡ ಕತೆ. ಬರ್ತೀನಿ ಆಮೇಲೆ ಮರ್ತಿರ್ಸ್ಬಿಟ್ಟು ಮೂರು ದಿವಸ ಬರ್ತೀನಿ, ಇಲ್ಲ ನೀನೇ ಬಂದ್ಬಿಟ್ಟು ಹೇಳು. ಕೊಡಪ್ಪ, ಹೇಳ್ಗಿಳದ್ ಬೇಡ, ಕೊಟ್ಬಿಡು, ಎಲ್ಲನೂ ಕ್ಲಿಯರ್ ಮಾಡ್ಬಿಡು. ಬೇಕಾರೆ ಕಷ್ಟ ಸುಖ ಕಂಬಳಿ ಇಸ್ಕೊಳ್ಳುವಂತೆ. ನಾನು ಎರಡು ತಿಂಗಳಿಂದ ಬಿಟ್ಟಿವ್ನಿ, ಇನ್ನೆಷ್ಟು ಬಿಡೋನೆ ಹೇಳು ನೀನೇ. ನನಗೂ ಕಷ್ಟ ಸುಖ ಅವೇ, ಆಮೇಲೆ ಜಗಳಕ್ಕೆಲ್ಲ ಮಾಡ್ತಾ ಇಲ್ಲ. ನನಗಿರೋ ಕಷ್ಟನ ನಾನು ಹೇಳ್ಕೊತಾವ್ನಿ, ನಿಂದ ಅಮ್ಮ ಯಾಕೆ ಕೊಡಲ್ಲ ಅಂತ ಮತ್ತೆ ಅನ್ಬೇಡ, ಆಮೇಲೆ ಕತೆಗಳೇ ಬೇರೆ ಆಗ್ಬಿಡ್ತವೆ. ನಾನು ಹೇಳೋಷ್ಟು ಸಮಾಧಾನದಿಂದ ಹೇಳ್ತಾವ್ನಿ. ಸರಿ ಕಣಪ್ಪ, ಬರ್ತೀನಿ, ಇನ್ನೊಂದು ಮೂರು ದಿವಸ ಬಿಟ್ಕೊಂತಾಳು. ಅಲ್ಲ ಏನು ಮಾಡೋಣ ಈಗ? ಇವಣ್ಣ ಬೇರೆ ಹಿಂಗೆ ಬಂದು ಎದೆ ಮೇಲೆ ನಿಂತ್ಕೊಬಿಟ್ಟವನೆ. ನಾನು ದುಡ್ಡು ಬೇರೆ ಒಂದು ರೂಪಾಯಿ ಇಲ್ಲ. ಈಗಲೇ ಇರ ಹಾಳು ಮುಳು ಕಟ್ಟಕ್ಕೆ ದುಡ್ಡು ಸಾಕೈತಿಲ್ಲ ಅಂತಿದ್ರಲ್ಲ. ಐವತ್ತು ಸಾವಿರ ಎಲ್ಲಿಂದ ಉಡ್ಸಾನೆ ಈಗ? ಯಾರ ಥರ ದುಡ್ಡು ಮಡಿಕ ಕೂತಿದ್ರು? ಈಗ ಔಷಧಿ ಗೊಬ್ಬರ ಅದು ಇದು ಸಸಿ ಹಾಕ್ಬೇಕು ಅಂದ್ಬಿಟ್ಟು ಎಲ್ಲವ ಓಡಾಡ್ತಾ ಕೂತವ್ರೆ. ನಾನು ಬ್ಯಾಂಕಿಗೆ ಲೋನ್ ಬರ್ದಾಕಿವ್ನಿ, ಅದು ಎಷ್ಟು ದಿವಸ ಆದದ್ದು ಆಗೋದು ಆಯಿತು. ಇತ್ತಾಗಿ ಹೊಲಕ್ಕೆ ಮಾಡಿದ್ರೆ ಸಾಲಕ್ಕಾಗಲ್ಲ, ಸಾಲಕ್ಕೆ ಮಾಡಿದ್ರೆ ಹೊಲಕ್ಕಾಗಲ್ಲ. ಹಣೆ ಬರ ಹಣೆ ಬರ ಆಗ್ಬಿಟ್ಟದ ನನಗಂತೂ. ಯಾತಿಕ ಯಾತಾಗಂತ ಹೊಡೆದಾಡನೆ ನಾನು, ಎತ್ತಾಗಂತ ಹೊಡೆದಾಡನೆ ಹೇಳು. ಇರೋ ಒಂದು ಎಕರೆನೂ ಇಲ್ಲ, ಒಂದು ಮೂವತ್ತು ಗುಂಟೆ ತಗೊಂಡು, ಒಂದು ಮೂವತ್ತು ಮೂವತ್ತೈದು ಗುಂಟೆ ತಗೊಂಡು ಏನು ಜೀವನ ಮಾಡೋಕ್ಕಾಗದು? ಅವ್ವವ್ರ ಪಾಲು ಅಮ್ಮನ ಪಾಲು ಹೆಂಗೋ ಮಾಡೋದಕ್ಕೆ ಹೆಂಗೋ ಆಯಿತು, ಇಲ್ಲ ಅಂದಿದ್ರೆ ಅದು ಇರ್ತಿದ್ದಿಲ್ಲ. ಓಹ್, ಏನು ಮಾಡೋಣೇನು ಮೂರು ದಿವಸಕ್ಕೆ?
ಕುಳ್ಳ, ಏನು ಮಾಡ್ತಿದ್ದಿ? ಯಾತಕ್ಕೆ ಬಂದಿದ್ದ ಇವನು?
ಅಯ್ಯೋ ಅಮ್ಮ, ಅದೇ ಸಾಲ ಇಸ್ಕೊಂಡಿದ್ದಿಲ್ವ ಹೋಸಲೇ ಐವತ್ತು ಸಾವಿರವ, ಅದ ಬೇಕಲೇಬೇಕು ಅಂದ್ಬಿಟ್ಟು ಎದೆ ಮೇಲೆ ಕುತ್ಕೊಬಿಟ್ಟವನೇ ಅಣ್ಣ. ಏನು ಮಾಡೋದು ಅಂತ ನನಗೆ ಒಂದು ಗೊತ್ತಾಯ್ತಿಲ್ಲ ಕಣಮ್ಮ. ಏನು ಮಾಡನೆ, ಮೂರು ದಿವ್ಸಕ್ಕೆ ಬೇಕಲೇಬೇಕು ಅಂತವನೇ, ಎತ್ತವು ದುಡ್ಡಿಲ್ಲ, ಏನು ಮಾಡೋದಮ್ಮ ಈಗ? ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ ತಕೋ. ಥೂ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ, ಏನು ಮಾಡೋದಮ್ಮ?
ಅಲ್ಲ ಕಲ, ಕೇಳುವೆ ಏನೊಂದು ಒಂದೆರಡು ಮೂರು ತಿಂಗಳು ಕೊಡ್ತೀನಿ ಅಂತ.
ಏ ಕೇಳಿದೆ ಕಣಮ್ಮ, ವಾಯ್ದಿ ಗೀದಿ ಹೇಳಕ್ಕೆ ಹೋಗ್ಬಿಡ, ನೀನಾಗಿರೋದಕ್ಕೆ ಸಮಾಧಾನದಿಲ್ಲ ಹೇಳ್ತಾವ್, ನೀವು ಬೇರೆಯವ್ರಿಗೆ ಜಗಳನೇ ಆಡ್ಬಿಡೋನು. ಎರಡು ತಿಂಗಳಲ್ಲೇ ಕೊಡ್ತೀನಿ ಅಂದರೆ ನಾನು ಎರಡು ತಿಂಗಳು ಗಂಟೆ ಕಾಯ್ದೀವಿ, ನೀನು ಕಾಯೋಕಾಯ್ತಿಲ್ಲ ಬೇಕು, ಇಲ್ಲಾಂದರೆ ಕತೆಗಳೇ ಬೇರೆ ಆಗೋಯ್ತವೆ ಅಂತ ಗೊತ್ತಾವನೆ. ಅಲ್ಲ ಜಗಳ ಮಾಡ್ತಾನೆ ಕಣಮ್ಮ, ಹೆಂಗಮ್ಮ? ಅಲ್ಲ ಎಲ್ಲರ ಮುಂದೆ ಜಗಳ ಮಾಡಿದ್ರೆ ಸರಿ ಆದದ? ಅದಿರಲಿ, ಈ ಅಣ್ಣ ಏನು ಮಾಡೋನು? ನಾವೇ ಅಲ್ಲಿ ಏಟ್ ಮಾಡಿಬಿಟ್ಟು ಎರಡು ತಿಂಗಳು ಮುಂಚೆಗೆ ಕೊಡಬೇಕಾಯ್ತು, ನನ್ನ ಆಸ್ಪತ್ರೆ ಅದು ಇದು ಅಂತಂದ್ಬಿಟ್ಟು ಎಲ್ಲ ಹಿಂಗಾಗೋಯ್ತು. ಇತ್ತಾಗೆ ಹೊಡೆದಾಡದಮ್ಮ, ಗೊತ್ತಾಯ್ತಲ್ಲ ಏನು ಮಾಡಬೇಕು ಅಂತ ತಲೆ ಕೆಟ್ಟು ಹೋಗ್ಬಿಟ್ಟದೆ ನನಗಂತೂ.
ಏನು ಮೂರು ದಿವಸ ಏನು ಮಾಡೋದ್ಲ? ಏನೊಂದು ಮೂರು ದಿವಸಕ್ಕೆ ಏನು ಮಾಡೋಕ್ಕಾಗದು? ಕಾಸು ಎಲ್ಲಿದ್ದದಪ್ಪ ಈಗ? ನನ್ನ ಅಂತ ಒಂದು ಪೈಸೆ ಇಲ್ಲ ಕಲ, ಇದ್ದಿದ್ರೆ ನಾನಾರು ಕೊಟ್ಬಿಡಿವ್ನಿ. ನಂತವಂತೂ ಒಂದು ಬಿಡ ಕಾಸು ಇಲ್ಲ, ಎಲ್ಲ ಅತ್ತಾಗಿತ್ತಾಗೆ ಅಂತ ಹೊಂಟೋಗದೆ. ಏನು ಮಾಡೋದು?
ಒಡವೆಗಳಾರು ಮಡ್ಗೋದಂದ್ರೆ ಒಡವೆಗಳು ಇಲ್ಲ. ಕಷ್ಟ ಕಾಲಕ್ಕೆ ಏನೂ ಇಲ್ಲ ಕಂತಕೋ, ಬೇಪಾರಿ ಹಂಗೆ ಆಗೋಯ್ತು ನಮ್ಮ ಜೀವನ. ಸರಿ, ತಲೆ ಕೆಡ್ಸ್ಕೊಬೇಡ, ನೋಡಕ್ಕಾಯ್ತದ ಕಂತಕೋ. ನಡಿ ಒಟ್ಕೊಂಡು ನಡಿ. ಅಲ್ಲ, ಒಟ್ಕೊಂಡ್ರೆ ಏನು ಮಾಡ್ತಾಯಿದ್ದಿ ನೀನು? ನಡಿ, ಮೊದಲು ಊಟ ಮಾಡು ನಡಿ.
ಒಯ್ಲೋಯ್ತಮ್ಮ, ಆಗ್ಲಿಂದ ನೋಡ್ತಾನೆ ಹೂವು ಕಾಣ್ತಾನೆ ಇಲ್ವಲ್ಲ.
ಅಯ್ಯೋ, ನಿಮ್ಮ ಅವ್ವ ಇನ್ನೆಲ್ಲಿಗೆ ಹೋದಳಪ್ಪ? ನಿಮ್ಮ ಅಣ್ಣ ನೋಡ್ಕೊ ಬರಕನ್ಬಿಟ್ಟು ಹೋಗೋಳೆ ನಡಿ. ಯಾ ನನ್ನ ಮಗನಿಗೆ ಈಗ ಸುಮ್ಮನೆ ಇರ್ನಾರ್ದನೆಯ ಏನು ಎಂತೆಂಥ ಕೆಲಸ ಮಾಡ್ಕೊ ಕೂತವನೆ. ಏನಾರು ಮಾಡ್ಕೊಳ್ಳಿ, ಇವ್ರ ಜೊತೆಗೆಲ್ಲ ಹಾಡಿ ಹೊಡೆದಾಡಿ ಸಾಯಕ್ಕಾಕಿಲ್ಲ ನಾವು. ನಡಿ, ಹೊಟ್ಕೊಂಡು ನಡಿ. ಇದು ಯಾಕೆ ಹಿಂಗೆ ಕನ್ಗೆಟ್ಟೋಗಿದ್ದಿ ನೀನು? ಉಣ್ಣಕ್ಕಿಲ್ವಾ, ತಿನ್ನಕ್ಕಿಲ್ವಾ? ಎಲ್ಲ ಇದ್ರುವೆ ಸುಮ್ಮನೆ ಯಾಕೆ ತೆಗಿ ತೆಗಿ ಯೋಚನೆ ಮಾಡಬೇಡ, ನಡಿ, ಹೆಚ್ಚು ಹೊಟ್ಕೊಂಡು ನಡಿ. ನಿಮ್ಮಪ್ಪ ಬಂದ ಹೊಲ್ದಿಂದ?
ಏ ಇಲ್ಲಮ್ಮ, ಬಂದಿಲ್ಲ.
ನಂತವಾರು ಕಾಸು ಕರಿಮಣಿ ಇದ್ದಿದ್ರೆ ಕೊಡ್ಬೋದಾಗಿತ್ತು. ಕಾಸು ಇಲ್ಲ, ಏನೂ ಇಲ್ವಲ್ಲಪ್ಪ. ಏನು ಮಾಡೋಣ ಈಗ? ಐವತ್ತು ಸಾವಿರ ಎಲ್ಲಿಂದ ಹುಡ್ಸೋಕ್ಕಾಗದು? ನನಗೂ ಸಾಕು ಸಾಕಾಗಿ ಹೋಗದೆ. ಗಿರ್ಜುನ್ ಕೇಳೋದ ಅಂದರೆ ಅವಳು ತಾವೀಗ ಕಾಸಿಲ್ಲ, ಅವಳು ಎಲ್ಲಿಂದ ಕೊಟ್ಟಳು? ಇರೋವನ್ ಮಾಂಗಲ್ಯ ಸರನುವೇ ಮಡಗ್ಬಿಟ್ಟು ಕುಳ್ಳೋನ್ಗೆ ಆಸ್ಪತ್ರೆ ಕೊಟ್ಟವಳೆ. ಇನ್ಯಾವ ಬಾಯಿಲಿ ಎತ್ಕ ಕೇಳೋದು? ಇನ್ನೆಲ್ಲಿ ಯಾರು ಕೇಳೋದು? ನಮ್ಮೂರಲ್ಲಂತೂ ಅಂಥ ದುಡ್ಡು ಕಾಸಿರ ಅವ್ರು ಯಾರೂ ಇಲ್ಲ. ಇರೋರು ಅಲ್ಪ ಸ್ವಲ್ಪ ಅವರೇ, ಅವ್ರು ಐದೈದು ರೂಪಾಯಿ ಬಡ್ಡಿ ಕೊಟ್ಬಿಟ್ಟು ಮಾಡೋಕ್ಕಾಗ್ತದ? ನಾವು ಮನೆ ಮಠ ಮಾರ್ಕೊಡ್ಬೇಕಾಯ್ತದೆ. ಈಗಲೇ ಎರಡು ಮೂರು ರೂಪಾಯಿ ಬಡ್ಡಿಗೆ ತಡ್ಕೊಳಕ್ಕಾಗ್ತಿಲ್ಲ ನಮಗೆ. ಇನ್ನು ಐದತ್ತು ರೂಪಾಯಿ ಬಡ್ಡಿ ಮಾಡಿಬಿಟ್ಟು ಸಾಲ ಮಾಡಿಬಿಟ್ರೆ ಅದೇ. ಇನ್ನು ಅವ್ರು ಕೊಡೋರು ಇದ್ದಾರೆ ಸರಿ ಮೂರು ದಿವಸಕ್ಕೆ, ಅವರು ಐದು ಹತ್ತು ದಿವಸ ಹದಿನೈದು ದಿವಸ ಅಂತ ವಾಯ್ದು ಹೇಳ್ತಾರೆ. ಈ ಕುಳ್ಳ ಬೇರೆಯ ಹಿಂಗೆ ಕೂತವನೇ ಎಲ್ಲ ಬೇಜಾರು ಮಾಡ್ಕೊಂಡು ಏನು ಮಾಡೋದು? ಥು, ನಮ್ಮ ಹಣೆ ಬರನೇ ನೆಟ್ಗಿಲ್ಲಕ್ಕಂತಕೋ, ಹಣೆ ಬರ ನೆಟ್ಗಿಲ್ಲ. ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಇರಷ್ಟು ಮಾಡ್ಕೋಬೇಕು ಅಂತ ಅದಕ್ಕೆ ಹೇಳೋದು ದೊಡ್ಡವರು. ಏನು ಸಾಲ ಮಾಡೋದು ಮಾಡ್ಬಿಡ್ತೀವಿ, ಅದು ತೀರ್ಸೋ ಗಂಟ ಇರೋದು ನಮ್ಗಪ್ಪ. ಮಾಡೋದೇನೋ ಮಾಡ್ಬಿಡ್ತೀವಿ, ಅದು ತೀರ್ಸೋಕೆಯ ಐಕಿಲ್ವಲ್ಲ. ಸಾಲದ ಮೇಲೆ ಸಾಲ ಇನ್ನೂ ಐತೆ ಇರ್ತವೆ ಹೊರ್ತು ತೀರ್ಸೋಕ್ಕೆ ಬಗೆಹರಿಯಕ್ಕಿಲ್ಲ. ಅದು ಯಾವ ಕೈಲಿ ಎತ್ಕೊಟ್ಟಾರೋ ಮಾ ತಾಯಿಗೆ ಗೊತ್ತು. ಹುಳ ನಡಿ, ಹೊಟ್ಕೊಂಡು ನಡಿ ನೀನು ಮೊದಲು.
ಏ, ಬಾಮ್ಮ ನೀನು ಊಟ ಮಾಡು ಬಾ, ನಾನು ಆಮೇಲೆ ಉಣ್ತೀನಂತೆ. ಬಾ ನೀನು ಊಟ ಮಾಡು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತಾ ಮತ್ತೆ.